ಎಲ್ಲ ನನ್ನ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಈ ವಿಡಿಯೋದಾಗ ಹೀರೋ ಕಂಪನಿದ HF 100 bike second hand ಮಾರಾಟಕ್ಕಿದೆ. ನಿಮ್ಗೆ ಬೈಕ್ ಯಾವ ಪಾಸಿಂಗ್ ಐತಿ, ಎಷ್ಟು ಮೈಲೇಜ್ ಕೊಡ್ತೈತಿ ಮತ್ತು ಅದ್ರದ್ದು ಮಾಡಲ, ಫೈನಲ್ ರೇಟ, ಎಷ್ಟನೇ ಓನರ್ ಯೂಸ್ ಮಾಡ್ಯಾರ ಮತ್ತು ಎಷ್ಟು ಕಿಲೋಮೀಟ್ರ್ ರನ್ನಿಂಗ್ ಮ್ಯಾಗ ಐತಿ, ಇನ್ಶೂರೆನ್ಸ ಚಾಲ್ತಿ ಐತಿಲ್ಲೋ ಮತ್ತು ಅದ್ರದ್ದು ಟೈರ್ ಕಂಡೀಷನ್ ಅದಾವಿಲ್ಲೋ, ಇಂಜನ್ ಸ್ಮೂತ್ ಐತಿಲ್ಲೋ ಮತ್ತು ಜನರಲ್ ಸರ್ವಿಸಿಂಗ್ ಮಾಡ್ಸ್ಯಾರಿಲ್ಲೋ, ಅದ್ರ ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥವು ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು ಹೀರೋ ಕಂಪ್ನಿದ HF 100 bike second hand ಮಾರಾಟಕ್ಕಿದೆ. ಮಾಡಲ್ 2024 ಐತಿ, K 19 passing ಐತಿ. ಇದ್ರ ಲೊಕೇಶನ್ ಪುತ್ತೂರು ಟೌನ್ ಅಂತ ಹೇಳ್ಯಾರ ಮತ್ತು ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸ್ಯಾವ ಅಂತ ಹೇಳ್ಯಾರ. ಗೆಳೆಯರಿ, ಬೈಕ್ ಸಿಂಗಲ್ ಓನರ, ಇನ್ನು ತೊಗೊಳೋರ್ನು ಸೆಕೆಂಡ್ ಓನರ್ ಅಂತ ಹೇಳ್ಯಾರ. ಮತ್ತು ಬರೀ 12,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಚಾಲೂ ಐತಿ. ಈ ವೆಹಿಕಲ್ಸ್ ಗುಡ್ ಕಂಡೀಷನ್ ಐತಿ ಅಂತ ಹೇಳ್ಯಾರ. ಟೈರ್ ಕೂಡ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಬೈಕ್ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರಿದ್ರೆ ₹1 ಖರ್ಚಿಲ್ಲ. 2024 ಮಾಡಲ್ ಐತಿ ಗಾಡಿ, ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಒಂದು 65ರ ತನಕ ಎವರೇಜ್ ಕೊಡ್ತೀವಿ ಅಂತ ಹೇಳ್ಯಾರ. ಈ HF 100ದ ಫೈನಲ್ ರೇಟ್ ಗೆಳೆಯರೇ ₹60,000 ಹೇಳ್ಯಾರ. 2024 ಮಾಡಲ್ ಐತಿ, 60,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಗಾಡಿ ಮಾತ್ರ ಓಕೆ ಐತಿ. ನಿಮ್ಗೆ HF 100 bike ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ಸೆಕೆಂಡ್ ಹ್ಯಾಂಡ್ ಒಳಗೆ ನ್ಯೂ ಮಾಡಲ್ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.